Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ RCB ಹೋದ ಬಾರಿ ಅಂದರೆ 2024ರ IPLನಲ್ಲಿ, ಅಂದರೆ ಈ ಬಾರಿನೇ ಅಂತ ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಈ ಬಾರಿ IPLನಲ್ಲಿ ಅಂತ ಹೇಳಿದ್ರೆ ಎಲ್ಲ ಟೀಮ್ಗಳ ಒಂದು ದೊಡ್ಡ ವೈಫಲ್ಯ ಅಂತ ಹೇಳಿದ್ರೆ bowling attack. Yes, batting attack ಅಂತೂ ಎಲ್ಲ ಟೀಮ್ಗಳಂತೂ ಬಿಂದಾಸ್ ಆಗಿತ್ತು. ಅದೇ ರೀತಿಯಾಗಿ ಬೌಲಿಂಗ್ ಅಟ್ಯಾಕಲ್ಲಿ ಸಿಕ್ಕಾಪಟ್ಟೆ ಕಳಪೆ ಅಂದರೆ ಎಲ್ಲ ಟೀಮ್ಗಳು ತೋರಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ನಮ್ಮ RCBದು ಸ್ವಲ್ಪ ಹೆಚ್ಚೇ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದರೆ ಹೋದ ಬಾರಿ ಸಿಕ್ಕಾಪಟ್ಟೆ ಬಾರಿ ಒಂಥರ ಸ್ಕೋರ್ಗಳನ್ನು ಡಿಫೆಂಡ್ ಮಾಡ್ಕೊಳ್ಳೋದು ನಮ್ಮ RCB ಎಡವುತ್ತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ರನ್ಗಳನ್ನು ಬೇಕಾಬಿಟ್ಟಿ ರಿಲೀಸ್ ಮಾಡ್ತಾರೆ. ಅದರಲ್ಲೂ ನಮ್ಮ ಚಿನ್ನಸ್ವಾಮಿಲಂತೂ ಸಿಕ್ಕಾಪಟ್ಟೆ ರನ್ಗಳು ರಿಲೀಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಬಾರಿ ನಮ್ಮ RCB ಹೋದ ಬಾರಿಯ ಬೌಲಿಂಗ್ ಲೈನಪ್ಪಲ್ಲಿ ಯಾವ ಪ್ಲೇಯರ್ಸ್ಗಳನ್ನು ಇಟ್ಕೊಳ್ಬೇಕು, ಒಂದೆರಡು ಪ್ಲೇಯರ್ಸ್, ಒಂದೆರಡರಿಂದ ಮೂರು ಜನ ಪ್ಲೇಯರ್ಸ್ಗಳನ್ನ ಇಟ್ಕೊಳ್ಬೇಕಾಗಿದೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ಅಂತ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲೇದಾಗಿ ಆಯ್ಕೆಯಾಗಿ ಬರ್ತಾರೆ ಎಸ್ ಮೊಹಮ್ಮದ್ ಸಿರಾಜ್ ಅವರನ್ನ ಸಿಕ್ಕಾಪಟ್ಟೆ ವರ್ಷಗಳಿಂದ ನಮ್ಮ RCB return ಮಾಡ್ತಾ ಬರ್ತಿತ್ತು. ನನ್ನ ಪ್ರಕಾರ ಒಂದು 6-7 ವರ್ಷಗಳಿಂದ ಕಾಲನೂ ರಿಟರ್ನ್ ಹಾಕೊಂಡು ನಮ್ಮ RCBಲಿ ಆಟ ಆಡ್ತಾ ಇದ್ರು. ಆದರೆ ಈ ಬಾರಿ ಯಾಕೆ ಪರ್ಸ್ ವ್ಯಾಲ್ಯೂ ಹೆಚ್ಚಿರೋದ್ರಿಂದ ನನ್ನ ಪ್ರಕಾರ RCB Siraj ಅವ್ರನ್ನ ಬಿಟ್ಟಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಹೋದ ಬಾರಿ ಇವ್ರು ನನ್ನ ಪ್ರಕಾರ ಅದು ಇಂಪ್ಯಾಕ್ಟ್ ಪ್ಲೇಯರ್ ರೂಲಿಂದನೇ ಸ್ವಲ್ಪ ಇಂಪ್ಯಾಕ್ಟ್ ಆಗಿದ್ದು ಅಷ್ಟೇ ಬಿಟ್ಟರೆ, ಇಲ್ದಿದ್ರೆ ಬೌಲಿಂಗ್ ಅಟ್ಯಾಕಲ್ಲಿ ಅಷ್ಟೊಂದು ಕಳಪೆ ಆಗುವ ಸಾಧ್ಯತೆ ಇಲ್ಲ ಅಂತ ಅನಿಸ್ತಿತ್ತು. ಆದರೂ ಕೂಡ ನನ್ನ ಪ್ರಕಾರ ಮೊಹಮ್ಮದ್ ಸಿರಾಜ್ ಅವ್ರಿಗೆ RCB target ಮಾಡೋದು ತೀರಾ ಕಡಿಮೆ. ಏನಾದರೂ ವಿರಾಟ್ ಕೊಹ್ಲಿ ಅವರ ಒಪಿನಿಯನ್ನಿಂದ RCB management Siraj ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ಮಾಡಬೇಕು ಅಷ್ಟೇ ಬಿಟ್ಟರೆ ನನ್ನ ಪ್ರಕಾರ ತೀರಾ ಕಮ್ಮಿ ಸಿರಾಜ್ ಅವ್ರಿಗೆ ಟಾರ್ಗೆಟ್ ಮಾಡೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಎರಡನೇದಾಗಿ ಬರ್ತಾರೆ ಇಲ್ಲಿ ರೇಸ್ ಟಾಪ್ಲಿ ಅವರು. ಎಸ್, ರೇಸ್ ಟಾಪ್ಲಿ ಅವರು ಕೂಡ ಅದಕ್ಕೂ ಹೋದ ಸೀಸನ್ನು ಕೂಡ ಎರಡು ಬಾರಿ ಕೂಡ ಇಂಜುರಿ ಹಾಕೊಂಡೆ ಅವ್ರ ಮನೆಗೆ ಹೋಗೋದಷ್ಟೇ ಬಿಟ್ಟರೆ ಸ್ಟಾರ್ಟಿಂಗ್ ಆಫ್ the ಒಂದು 2ರಿಂದ 3 ಮ್ಯಾಚ್ನ ಆಟ ಆಡ್ತಾರೆ, ವಿಕೆಟ್ಸ್ ತೆಗಿತಾರೆ. ಅದೇ ರೀತಿಯಾಗಿ ಒಳ್ಳೆ ಸ್ಟ್ಯಾಟ್ ಕೂಡ ಇಡ್ತಾರೆ T20ಲಿ, ಅಂದರೆ IPLನಲ್ಲೂ ಕೂಡ. ಆದರೆ ಟೊಪ್ಲಿ ಅವರು ಇಂಜುರಿ, ಬೇಗನೆ ಇಂಜುರಿ, ಅದು ಇದು ಇಂಜುರಿ ಮಾಡಿಕೊಂಡು ಬೇಗನೆ ತಮ್ಮ ಮನೆಗೆ ಹೋಗ್ಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ಗೆ. ಅದಕ್ಕಾಗಿ ರೇಸ್ ಟಾಪ್ಲಿ ಅವರು ನನ್ನ ಪ್ರಕಾರ ಟಾರ್ಗೆಟ್ ಆಗ್ಬೋದು ಕಮ್ಮಿ ಪ್ರೈಸಲ್ಲಿ ಸಿಕ್ಕರೆ. ಒಳ್ಳೆ ಬೌಲರ್ ಆಗಿರೋದ್ರಿಂದ, ಒಂಥರ ಲೆಫ್ಟ್ ಹ್ಯಾಂಡರ್ ಫಾಸ್ಟ್ ಬೌಲರ್ ಆಗಿರೋದ್ರಿಂದ ನನ್ನ ಪ್ರಕಾರ ಯೂಸ್ ಆಗ್ತಾರೆ RCBಗೆ. ಓವರ್ಸೀಸ್ ಆಗಿರೋದ್ರಿಂದ ಮೇನ್ ಆಗಿ ಓವರ್ಸೀಸಲ್ಲಿ ಒಂದು 2 ಜನ ಬೌಲರ್ಸ್ ಅಂತೂ ಬೇಕೇ ಬೇಕಾಗತ್ತೆ. ಅದಕ್ಕಾಗಿ ರೇಸ್ ಟಾಪ್ಲಿ ಅವರು ನನ್ನ ಪ್ರಕಾರ ಪಿಕ್ ಆಗುವ ಸಾಧ್ಯತೆ ತೀರಾ ಕಮ್ಮಿ. ಏನಾದರೂ ಕಮ್ಮಿ ಪ್ರೈಸ್ ಸಿಕ್ಕರೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಸಿರಾಜ್ ಅವರು ಕೂಡ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಇಲ್ಲಿ ಆಕಾಶ್ ದೀಪ್. ಎಸ್, ಆಕಾಶ್ ದೀಪ್ ಅವರು ಇವಾಗ ಏನು ಸ್ಪೆಲ್ ಹಾಕ್ತಿದ್ದಾರೆ ಇಂಡಿಯಾದ ಟೆಸ್ಟ್ ಟೀಮಲ್ಲಿ, ಒಳ್ಳೆ ಸ್ಪೆಲ್ಗಳನ್ನು ಹಾಕ್ತಿದ್ದಾರೆ. ಬೌಲಿಂಗ್ ಬ್ಯಾಟಿಂಗಲ್ಲಿ ಎರಡೂ ಕೂಡ ಒಳ್ಳೆ ಮಿಂಚಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಆಕಾಶ್ ದೀಪ್ ಅವರು. ಅದಕ್ಕಾಗಿ ಇವರು ಕೂಡ ಕಮ್ಮಿ ಪ್ರೈಸಲ್ಲಿ ಏನಾದರೂ ನನ್ನ ಪ್ರಕಾರ ಒಂದು 3ರಿಂದ 4 ಕೋಟಿ ಒಳಗೆ ಏನಾದರೂ ಸಿಕ್ಕಿದ್ರೆ ಆಕಾಶ್ ದೀಪ್ ಅವರು ಕೂಡ ನನ್ನ ಪ್ರಕಾರ ಪಿಕ್ ಆಗ್ತಾರೆ ನಮ್ಮ RCBಗೆ. ಮತ್ತೆ ಅದೇ RCBಗೆ ಆಗ್ತಾರೆ ಅಂತ ನನ್ನ ಪ್ರಕಾರ 100% ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಇವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೊಂದು ಸೂಕ್ತ ಅನ್ನಿಸ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಬ್ಯಾಟಿಂಗ್, ಅದೇ ರೀತಿ ಬೌಲಿಂಗ್ ಎಲ್ಲ ಕಡೆಯಲ್ಲೂ ಕೂಡ ಉತ್ತಮವಾಗಿ ಆಟ ಆಡಿದ್ರು ಆಕಾಶ್ ದೀಪ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಈ ಬಾರಿ ಆಕಾಶ್ ದೀಪ್ ಅವ್ರನ್ನ ನಮ್ಮ RCB return ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇದಾಗಿ ಬರ್ತಾರೆ ವೈಶಾಖ್ ವಿಜಯ್ ಕುಮಾರ್. ಎಸ್, ವೈಶಾಖ್ ವಿಜಯ್ ಕುಮಾರ್ ಅವರು ಕೂಡ ನನ್ನ ಪ್ರಕಾರ ಅದೇ ಬೇಸ್ ಪ್ರೈಸ್ಗಿಂತ ಏನಾದರೂ ಬೇಸ್ ಪ್ರೈಸ್ಗಿಂತ ಒಂದೆರಡು ಕೋಟಿ ಹೆಚ್ಚು ನನ್ನ ಪ್ರಕಾರ 3-4 ಕೋಟಿ ಒಳಗೆ ಏನು ಸಿಕ್ಕಿದ್ರೆ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಕನ್ನಡದ ಲೋಕಲ್ ಬಾಯ್ ಆಗಿರೋದ್ರಿಂದ ಇವ್ರನ್ನೂ ಕೂಡ ನಮ್ಮ RCB ಪಿಕ್ ಮಾಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಪಿಕ್ ಮಾಡಲೇಬೇಕು. ಆ ರೀತಿ ಸ್ಟ್ಯಾಟ್ಗಳನ್ನು ನಮ್ಮ RCB ಚಿನ್ನಸ್ವಾಮಿಯಲ್ಲಿ ಬ್ರೇಕ್ ಥ್ರೂಗಳನ್ನು ತಂದ್ಕೊಡೋದು, ಆಗಾಗ ಯಾರಿಗೆ ವಿಕೆಟ್ ಬೀಳಲ್ಲ ಆವಾಗ ವೈಶಾಖ್ ವಿಜಯ್ ಕುಮಾರ್ ಅವ್ರಿಗಾದರೂ ವಿಕೆಟ್ ಪಕ್ಕ ಬೀಳ್ತಾ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕ್ವಾಲಿಟಿ ಬೌಲರ್ ಆಗಿರೋದ್ರಿಂದ ನನ್ನ ಪ್ರಕಾರ ಇವ್ರನ್ನ ಶ್ಯೂರ್ಲಿ ಬೈಬ್ಯಾಕ್ ಮಾಡಲೇಬೇಕು ನಮ್ಮ RCB ಅಂತ ಅನ್ನಿಸ್ತಾ ಇದೆ. ಈ 4 ಜನ ಪ್ಲೇಯರ್ಸ್ಗಳು ನನ್ನ ಪ್ರಕಾರ ಒಂದು 4ರಿಂದ 5 ಕೋಟಿ ಒಳಗೆ ಸಿಕ್ಕರೆ ಇದರಲ್ಲಿ ಇವರಿಬ್ಬರು ನನ್ನ ಪ್ರಕಾರ ವೈಶಾಖ್ ವಿಜಯ್ ಕುಮಾರ್, ಆಕಾಶ್ ದೀಪ್ ಅವರು ಕಮ್ಮಿಗೆ ಸಿಗ್ತಾರೆ. ಸಿರಾಜ್ ಅದೇ ರೀತಿಯಾಗಿ ರೇಸ್ ಟಾಪ್ಲರ್ ನನ್ನ ಪ್ರಕಾರ ಟಾರ್ಗೆಟ್ ಮಾಡೋದು ಕಮ್ಮಿ, ಇಂಜುರಿಯ ಸಮಸ್ಯೆ ಇರೋದ್ರಿಂದ. ಅದೇ ರೀತಿಯಾಗಿ ಸಿರಾಜ್ ಅವರು ನನ್ನ ಪ್ರಕಾರ ಟಾರ್ಗೆಟ್ ಆಗ್ತಾರೆ ಒಂದು 4ರಿಂದ 5 ಕೋಟಿ ಒಳಗೆ ಸಿಕ್ಕಿದ್ರು ಅಂತ. ಅದಕ್ಕಾಗಿ ನಮ್ಮ RCB ಇವ್ರನ್ನ ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ನಮ್ಮ RCB ಈ 4 ಜನ ಬೌಲರ್ಸ್ಗಳಲ್ಲಿ, ಮೇನ್ ಬೌಲರ್ಸ್ಗಳಲ್ಲಿ ನಮ್ಮ RCB ಹೋದ ಬಾರಿಯ ವರ್ಸ್ಟ್ ಅಂದರೆ ಪರ್ಚೇಸ್ ಅಂತ ಹೇಳಿದ್ರೆ ಅಲ್ಜಾರಿ ಜೋಸೆಫ್ದು ಹಾಕಿದ 11 ಕೋಟಿ ವರ್ತ್. ನಮ್ಮ ಸಾಗರ್ ಬ್ರೋ ಹೇಳ್ದಾಗೆ 11 ಕೋಟಿ ವರ್ತಲ್ಲಿ ಏನಿತ್ತು ಅಂತ RCB management, ಅದಕ್ಕಾಗಿ ತಲೆ ಇಲ್ಲ ಅಂತ ಹೇಳೋದು RCB ಮ್ಯಾನೇಜ್ಮೆಂಟ್ಗೆ. ಈ ಬಾರಿ ಆ ತಪ್ಪನ್ನ ಮಾಡದೆ ನಮ್ಮ RCB ಕರೆಕ್ಟಾಗಿ ಹೋದ ಬಾರಿ ಒಂದು 4 ಮ್ಯಾಚ್ ಏನೋ ಆಟ ಆಡಿದ್ದು, 4 ಮ್ಯಾಚಲ್ಲಿ 40ರಿಂದ 50 ರನ್ ಇಕ್ಕಿಸ್ಕೊಂಡದ್ದಷ್ಟೇ ಬಿಟ್ಟರು ಒಂದೆರಡು ವಿಕೆಟ್ ತೆಗೆದಿದ್ದಾರೆ ಹೌದು, ಅದು ಸಿಕ್ಕಾಪಟ್ಟೆ ಇಕ್ಕಿಸ್ಕೊಂಡ್ರು. ಆಮೇಲೆ ಮ್ಯಾಚಸ್ಗಳನ್ನೇ ಕೊಡಲಿಲ್ಲ ಅವ್ರಿಗೆ. ಅದಕ್ಕಾಗಿ ಈ ಬಾರಿ ಕರೆಕ್ಟಾಗಿ ರಿಟೆನ್ಷನಲ್ಲಿ ಮಾಡಿದ್ದಂತಲೇ ಹೇಳ್ಬೋದು, ಎಲ್ಲ ಪ್ಲೇಯರ್ಸ್ಗಳನ್ನು ಬಿಟ್ಟಿದೆ. ನೋಡೋಣ ನಮ್ಮ RCB management ಯಾವ ರೀತಿ ಹೋದ ಬಾರಿ ಅಲ್ಜಾರಿ ಜೋಸೆಫ್ ಥರ ಆ ರೀತಿ ರಿಟೆನ್ಷನನ್ನು ಮಾಡಿದೆ, ಕರೆಕ್ಟಾಗಿ ರಿಟೆನ್ಷನ್ ಮಾಡಲಿ. ಈ 4 ಪ್ಲೇಯರ್ಸ್ಗಳಲ್ಲಿ ನಮ್ಮ RCB bowling attack strong ಆಗಿರಲಿಕ್ಕೆ ಬೇರೆ ಬೌಲರ್ಸ್ಗಳನ್ನು ಪರ್ಚೇಸ್ ಮಾಡಲಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.